ಚಿತ್ರದುರ್ಗದಲ್ಲಿ ಶೋಷಿತರ ಸಮಾವೇಶ ಮಾಡಿದ್ದಾರೆ ಇಡೀ ರಾಜ್ಯ ಇವತ್ತು ಶೋಷಿತ ಶೋಷಣೆ ಒಳಗಾಗಿದೆ ಕಾಂಗ್ರೆಸ್ ಸರ್ಕಾರ ರೈತರಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ದೀನ ದಲಿತರಿಂದ ಹಿಡಿದು ಎಲ್ಲರಿಗೂ ಇವತ್ತು ಶೋಷಣೆ ಒಳಪಟ್ಟಿದ್ದಾರೆ ಕಾಂಗ್ರೆಸ್ನ ಆಡಳಿತ ಇವತ್ತು ಜಾತಿ ಗಣತಿಯನ್ನು ಬಹಿರಂಗ ಮಾಡ್ತೀವಿ ಅಂತಾರೆ ಮಾಡಲಿಕ್ಕೆ ಪರವಾಗಿಲ್ಲ ಆದರೆ ಇವ್ರ ಆದೇಶ ಏನಿತ್ತು ಜಾತಿ ಗಣತಿ ಇರಲಿಲ್ಲ ಅದರಲ್ಲಿ ಇಡೀ ಎಲ್ಲ ಸಮುದಾಯಗಳ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಇದೆ ಈಗ ಅದನ್ನು ಜಾತಿ ಗಣತಿ ಕನ್ವರ್ಟ್ ಮಾಡಿದ್ದಾರೆ ಜಾತಿ ಗಣತಿ ಅದು ಪ್ಯೂರ್ಲಿ ಜಾತಿ ಗಣತಿ ಮಾಡೋದು ಇವ್ರಿಗೆ ಮಾಡೋ ಅಧಿಕಾರ ಇಲ್ಲ ಕೇಂದ್ರ ಸರ್ಕಾರ ಮಾಡಬೇಕು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ ಇದ್ರ ಮೇಲೆ ಈಗ ಚುನಾವಣೆಯ ಸಂದರ್ಭದಲ್ಲಿ ಜನರನ್ನು ದಾರಿ ತಪ್ಪಿಸೋ ಸಲುವಾಗಿ ಕೆಲಸ ಮಾಡ್ತಾರೆ ನಾನು ಹೇಳಿದ್ದೇನೆ ವರ್ಗಕ್ಕೆ ಏನು ಕಾಣಿಕೆ ಇದೆ ಸಿದ್ದರಾಮಯ್ಯ ಅವರು ಹೇಳಿ ಇವತ್ತು ಪರ್ಮನೆಂಟ್ ಬ್ಯಾಕ್ವರ್ಡ್ ಯಾವ ಕಮಿಷನಿಂದ ಇವರು ರಿಪೋರ್ಟ್ ತೋಳ್ತೀವಂತಾರೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಸಂವಿಧಾನಬದ್ಧ ಹಕ್ಕನ್ನು ಕೊಟ್ಟಿದ್ದು ನರೇಂದ್ರ ಅವರು ಯು ಪಿ ಎ ಸರ್ಕಾರ ಅಲ್ಲ ಮನಮೋಹನ್ ಸಿಂಗ್ ಅಲ್ಲ ಸೋನಿಯಾ ಗಾಂಧಿ ಅಲ್ಲ ರಾಹುಲ್ ಗಾಂಧಿ ಅಲ್ಲ ನರೇಂದ್ರ ಮೋದಿ ಅವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಸಂವಿಧಾನ ಹಕ್ಕು ಕೊಟ್ಟಿರುವಂಥ ಇವತ್ತು ಎಸ್ ಸಿ ಎಸ್ ಟಿಗೆ ಕೋಟ ಹೆಚ್ಚಿಗೆ ಮಾಡಿದವರು ಯಾರು ನಮ್ಮ ಸರ್ಕಾರದಲ್ಲಿ ಎಸ್ ಟಿಗೆ ಮೂರಿದಿದ್ದು ಏಳು ಎಸ್ಸಿಗೆ ಹದಿನೈದಿದ್ದು ಹದಿನೇಳು ಮಾಡಿದ್ದೀವಿ ಮಾಡುವಾಗ ಇದು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಚುನಾವಣೆ ಸ್ಟಂಟ್ ಅಂದರು ಏನಾಗಿದೆ ಅದು ಇಂಪ್ಲಿಮೆಂಟಾಗಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಹುಡುಗರಿಗೆ ಮೂರು ಸಾವಿರದ ಐದುನೂರು ಹೆಚ್ಚುವರಿ ಸೀಟ್ ಇವತ್ತು ಲಭ್ಯ ಆಗಿದೆ ಅದರಿಂದ ಇಂಪ್ಲಿಮೆಂಟಾಗಿ ನಾವು ಆದೇಶ ಮಾಡಿ ಗವರ್ನರ್ ಕಡೆಯಿಂದ ಅಪ್ರೂವ್ ತೊಗೊಂಡು ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ದೇವೆ ಮೂರು ಸಾವಿರದ ಐದುನೂರು ಎಸ್ ಸಿ ಎಸ್ ಟಿ ಹುಡುಗರಿಗೆ ಇವತ್ತು ಹೆಚ್ಚು ಅಡ್ಮಿಷನ್ ಸಿಕ್ಕಿದೆ ಹೆಚ್ಚುವರಿ ಸಿಕ್ಕಿದೆ ಮುಂಚೆ ಮೂರು ಸಾವಿರ ಸಿಕ್ತಿತ್ತು ಈಗ ಆರು ಸಾವಿರದ ಐನೂರು ಸಿಕ್ಕಿದೆ ಅದೇ ರೀತಿ ಮೆಡಿಕಲಲ್ಲಿ ಹೆಚ್ಚು ಸಿಕ್ಕಿದೆ ಪ್ರಮೋಷನಲ್ಲಿ ಸಿಗ್ತಾ ಇದೆ ಅಪಾಯಿಂಟ್ಮೆಂಟಲ್ಲಿ ಇದೆ ನಿಜವಾಗ್ಲೂ ಕೂಡ ಸ್ವತಂತ್ರ ಬಂದ ಮೇಲೆ ಎಸ್ ಸಿ ಲಿಸ್ಟಿಗೆ ಬರೀ ಜಾತಿಗಳನ್ನು ಸೇರಿಸಿದರು ಕಾಂಗ್ರೆಸ್ನವರು ಆರು ಜಾತಿ ಇದ್ದಿದ್ದು ನೂರ ಆರು ಮಾಡಿದ್ದಾರೆ ಬರೀ ಜಾತಿಗಳನ್ನು ಸೇರಿಸಿದರು ಜಾತಿಗಳು ಸೇರಿ ಜನಸಂಖ್ಯೆ ಹೆಚ್ಚಾದಾಗ ಅದನ್ನು ಹೆಚ್ಚು ಮಾಡಬೇಕಲ್ಲ ಹೆಚ್ಚು ಮಾಡೋದು ಧೈರ್ಯ ಇರಲಿಲ್ಲ ಅವರು ಮಾಡಿದ್ದು ಬಿ ಜೆ ಪಿ ಸರ್ಕಾರ ನಮ್ಮ ಸರ್ಕಾರ ಶೋಷಣೆ ಯಾರು ಮಾಡಿದ್ದಾರೆ ಈ ವರ್ಷ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ಎಸ್ ಸಿ ಪಿ ಟಿ ಎಸ್ ಪಿ ಹಣ ನಿಮ್ಗೆ ಗ್ಯಾರಂಟಿ ಕೊಟ್ಟಿರಲ್ರಿ ನಾಚಿಕೆ ಬರೋಲ್ಲ ನಿಮಗೆ ದಲಿತರ ಹಣನೇ ಬೇಕಾಗಿತ್ತಾ ನಿಮಗೆ ಗ್ಯಾರಂಟಿ ಕೊಡೋದಕ್ಕೆ ಗ್ಯಾರಂಟಿ ಬುದ್ಧಿ ಇರಲಿಲ್ವಾ ನಿಮ್ಮ ಹಣ ಎಲ್ಲಿಂದ